ನಾನು ಕೂಡ ಅಲ್ಲಿಂದ ನೋಡ್ತಾ ಇದ್ದೆ. ಬಹುಶಃ ಇವತ್ತು ನಮ್ಮ ಒಂದು ಸಮಯದ ಅಭಾವ ಇದೆ, ಅದಕ್ಕಾಗಿ ಆದಷ್ಟು ಬೇಗ ಬೇಗನೆ ಸಬ್ಜೆಕ್ಟ್ ಸಂಬಂಧಪಟ್ಟ ಡಿಸ್ಕಸ್ ಮಾಡಿ ಅಂತ ಫಿನಿಶ್ ಮಾಡಿ ಆಗಲೇ ನಾನು ರಿಕ್ವೆಸ್ಟ್ ಕೂಡ ಮಾಡಿದ್ದೆ. ಈ ಮಧ್ಯದಲ್ಲಿ ಕೆಲವೊಂದು ವಿಚಾರದಲ್ಲಿ ಗೊಂದಲ ಇವತ್ತು ಆಗ್ತಾ ಇದೆ. ಸೊ ಇದು ಗೊಂದಲ ಸಂದರ್ಭದಲ್ಲಿ ಏನೋ ಅನ್ಪಾರ್ಲಿಮೆಂಟ್ ಆಗಿ ಅದನ್ನು ವಿಡ್ರಾ ಮಾಡ್ತೇನೆ, ಅದು ಎರಡನೇ ಪ್ರಶ್ನೆ. ಮೊದಲ ಪ್ರಶ್ನೆ ಅಂತ ಹೇಳಿದ್ರೆ, ಮೊದಲ ವಿಷಯ ಏನಂತ ಹೇಳಿದ್ರೆ, ಎಲ್ಲ ಜವಾಬ್ದಾರಿ ಮುಖಂಡರುಗಳು ಮತ್ತು ಸದಸ್ಯರು ನಿಮ್ಮ ನಿಮ್ಮ ಜವಾಬ್ದಾರಿ ನೀವು ನೀವು ಅರ್ಥ ಮಾಡಿಕೊಳ್ಬೇಕು. ಪ್ರತಿಯೊಂದು ಸಲ ಕೂಡ ನಾನು ಯಾವಾಗಲಿಲ್ಲ ಸಬ್ಜೆಕ್ಟ್ಗೆ ಸಂಬಂಧಪಟ್ಟಾಗ ಚರ್ಚೆ ಮಾಡಿ ಅದು ಸಕಾರಾತ್ಮಕವಾದ ಚರ್ಚೆ ಇರಲಿ. ಅದು ಬಿಟ್ಟು ಮಾತಾಡೋ ಸಂದರ್ಭ ಪರಸ್ಪರ ಏಕಾಏಕಿಯಾಗಿ ಏಕವಚನದಲ್ಲಿ ಮಾತಾಡುವಂಥದ್ದು ಅಥವಾ ಇನ್ನೊಂದು ನೇರವಾಗಿ ಒಂದು ಅಪಾದನೆ ಮಾಡುವಂಥದ್ದು, ಇದು ಈ ಸದನದ ಒಳಗಡೆ ಇದು ಅವಕಾಶ ಇಲ್ಲ ಅಂತಲ್ಲ, ಏನ್ ಬೇಕಾ ಹೇಳಲಿಕ್ಕೆ ಅವಕಾಶ ಇದೆ. ಆದರೆ ಉಂಟಂತ ಹೇಳಿಕೊಂಡು ಇದ್ದಂಥ ವಾತಾವರಣ ಹದಗೆಡುವಂತ ಪರಿಸ್ಥಿತಿ ತಾವು ನಿರ್ಮಾಣ ಮಾಡಿದ್ರೆ ನೀವು ನಮ್ಮನ್ನು ನೋಡುವಂತಹ ಸಣ್ಣ ಸಣ್ಣ ಯುವಕರಿಗೆ ಮತ್ತು ಶಾಲಾ ಮಕ್ಕಳಿಗೆ ಮತ್ತು ಮಾಧ್ಯಮದಲ್ಲಿ ಬರೋ ನೋಡುವವರಿಗೆ ಯಾವ ಸಂದೇಶವನ್ನು ನಾವು ಇಲ್ಲಿಂದ ಕೊಡ್ತಾ ಇದ್ದೇವೆ? ಆದ್ರೆ ಒಂದು ಶಿಸ್ತಿಗೆ ನಾವು ಮೊದಲ ಆದ್ಯತೆಯನ್ನು ಕೊಡುವ ವಿಚಾರ ಇವತ್ತು ಮಾಡಬೇಕು. ಮತ್ತೊಂದು ಚರ್ಚೆ ಮಾಡುವ ಹೆಚ್ಚು ಕಮ್ಮಿ ಬರ್ತದೆ, ಆಗ ಸಕಾರಾತ್ಮಕವಾಗಿ ಅದನ್ನು ಅರ್ಥ ಮಾಡಿಕೊಂಡು ಹೋಗುವ ವಿಚಾರ ಆಗ್ಬೇಕಾಗ್ತದೆ. ಅದಕ್ಕೆ ನಾನು ಎಲ್ಲ ಸದಸ್ಯರಿಗೆ ನಾನು ಅದು ಎಷ್ಟೇ ಇವತ್ತಿನ ವಿಚಾರ ಸಂಬಂಧಪಟ್ಟಾಗೆ ಎಷ್ಟು ಬಹುಶಃ 3 ದಿವಸದಿಂದ ಆಡಳಿತ ಪಕ್ಷ ಮತ್ತು ಪ್ರತಿಪಕ್ಷದವರು ಪರಸ್ಪರ ಒಬ್ಬ ಸಹಕರಿಸಿಕೊಂಡು ಚೆನ್ನಾಗಿ ಇವತ್ತು ಬಹಳ ಚೆನ್ನಾಗಿ ಅಧಿವೇಶನ ಇವತ್ತು ನಡೆದಿದೆ. ಎಲ್ಲ ವಿಚಾರ ಸಾಕು ಚರ್ಚೆ ಆಗಿದೆ. ಬಹುಶಃ ಇವತ್ತು 10-9 ಬಿಲ್ ಇವತ್ತು ತಾವೆಲ್ಲ ಪಾಸ್ ಮಾಡಿ ಕೂಡ ಇವತ್ತು ಈಗಾಗಲೇ ಕೊಟ್ಟಿದ್ದೀರಿ. ಇಲ್ಲಿ ಕೂಡ ಸಮರ್ಪಕ ಉತ್ತರನಲ್ಲಿ ಕ್ವಶನ್ ಅವರಿಗೆ ಇರಲಿ, ಯಾವುದಕ್ಕಿರಲಿ, ಕಾಲಿಂಗ್ ಎಲ್ಲ ಕೂಡ ಸಮರ್ಪಕ ಉತ್ತರ ಕೂಡ ಎಲ್ಲರೂ ಕೂಡ ಸಚಿವರು ಭಾಗವಹಿಸಿ ಕೊಡ್ತಾ ಇದ್ದಾರೆ. ಈ ಒಂದು ಸಂದರ್ಭದಲ್ಲಿ ಇಷ್ಟೆಲ್ಲ ಚೆನ್ನಾಗಿರುವಾಗ ಕೆಲವೊಂದು ವಿಚಾರವನ್ನು ಹಾಳು ಮಾಡದ ರೀತಿ ನೋಡಿಕೊಳ್ಳೋ ಜವಾಬ್ದಾರಿ ಅದು ಪ್ರತಿಯೊಬ್ಬರು ಕೂಡ ಇವತ್ತು ಜವಾಬ್ದಾರಿ ಇವತ್ತು ಆಗಿದೆ. ನಾನು ಅದರ ಬಗ್ಗೆ ಜಾಸ್ತಿ ವಿಶ್ಲೇಷಣೆ ಮಾಡಿ ನಾನು ಹೋಗುದಿಲ್ಲ, ಅವರವರ ಆತ್ಮಾವಲೋಕನ ಮಾಡಿಕೊಳ್ಬೇಕಂತ ಹೇಳ್ಕೊಂಡು.